ಮಲೆ ಮಹದೇಶ್ವರ ಸ್ವಾಮಿ ಮಹಾರಾಜ್ ಕಿ, ಮಲೆ ಮಹದೇಶ್ವರ ಸ್ವಾಮಿ ಮಹಾರಾಜ್ ಕಿ. ಜೈ ನಮ ಪಾರ್ವತಿ ಪತೇರ ಮಹಾದೇವ್. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ.
ಜಯ ಮಾದಪ್ಪ ಮಾದಪ್ಪಂಗುಗೇನೆ ಮುಗುಗೇನೆ ದೇವಾಂದರಿಂಗುಗೇನೆ ಪಾರ್ವತಿ ಪರಮೇಶ್ವರ ಪಾದಮುಗೇನೆ ರವಿನಂದನ ಪಾದಮುಗೇನೆ ಗಣೇಶ್ವರ ಸ್ವಾಮಿ ಪಾದಮುಗೇನೆ ಸೂರ್ಯದೇವರ ಪಾದಮುಗೇನೆ ತಾಯಿ ಛಾಯಾದೇವಿ ಪಾದಮುಗೇನೆ 900 ಅಧಿಪತಿ ಶನೇಶ್ವರ ಸ್ವಾಮಿ ಪಾದಮುಗೇನೆ ಜಯ ಮಾದಪ್ಪ ಅಪ್ಪಾಜಿ ರಾಜಪ್ಪಾಜಿಯವರ ಪಾದಮುಗೇನೆ ಲಿಂಗಯಾದರು ದೊಡ್ಡವರ ಪಾದಮುಗೇನೆ ಕಾಲಭೈರವೇಶ್ವರ ಸ್ವಾಮಿ ಪಾದಮುಗೇನೆ ಆಂಜನೇಯ ಸ್ವಾಮಿ ಪಾದಮುಗೇನೆ ಮಲೆದೇವರು ಮಲ್ಲೂರು ವೀರೇಶ್ವರ ಸ್ವಾಮಿ ಪಾದಮುಗೇನೆ ಕೆಳಗಾರ ಮಾದಪ್ಪ ಪಾದಮುಗೇನೆ ದೇವ್ಗೆ ಮಾದಪ್ಪ, ದೇವ್ಗೆ ಮಾದಪ್ಪ.
ಜಯ ಮಹಾತ್ಮಯ, ಜಯ ಮಹದಪ್ಪ, ಜಯ ಮಹಂಕಾರ ತಾಯಿ ಮಹಾದೇವ ಪಾದ ಪಂಚಾರಿ ಉಗೇನಿ ಮಹಾದೇವ ಪಾದ ಪಂಚಾರಿ ಉಗೇನಿ ಪಾದ ಪಂಚಾರಿ ಉಗೇನಿ ಭಂಜನ್ ಪಾದ ಪಂಚಾರಿ ಉಗೇನಿ ಪಾದ ಪಂಚಾರಿ ಉಗೇನಿ ಪಾದ ಪಂಚಾರಿ ಉಗೇನಿ ಜಯ ಮಾದಪ್ಪ, ಜಯ ಮಹಾದೇವ, ಜಯ ಮಹದೇಶ್ವರ, ಜಯ ಮಾದಪ್ಪ. ಮಲೆ ಮಲೆ ಕುಂಚಿ ಮಲೆ ಕುಂಚಿ ಮಲೆ ಅಯ್ಯಪ್ಪ ಅಯ್ಯಪ್ಪ ಹಿಂದೂ ಮಹಾದೇವ ಪಾದ ಪಂಚಾರಿ ಉಗೇನಿ ಜಯ ಮಾದಪ್ಪ, ಜಯ ಮಹಾದೇವ, ಜಯ ಮಹದೇಶ್ವರ, ದೇವರ ಪಾದ ಪಂಚಾರಿ ಉಗೇನಿ ಜಯ ಮಹದಪ್ಪ,
ಚೂರು ತೆಗೆದಾಕು ಕಂಸಾಳೆ ಮೇಲೆ. ವಸ್ತ್ರ ಕಡ್ಕೊಂಡಿದ್ಯಾ? ಉಗೇ ಮಾದಪ್ಪ. ವರ್ಷದ ಎರಡನೇ ಹಬ್ಬ ಮಹಾಶಿವರಾತ್ರಿ. ಇಂದು ಮಹಾಶಿವರಾತ್ರಿಯ ವಿಶೇಷ ದಿನ. ಮೈಸೂರಿನ ಗರಡಿಕೇರಿಯಲ್ಲಿರ್ತಕ್ಕಂಥ ಮಲೆ ಮಹದೇಶ್ವರ ಸ್ವಾಮಿಯವರ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಇಂದು ವಿಶೇಷವಾದ ಪೂಜಾ ಕೈಂಕರ್ಯಗಳು ಪ್ರಾರಂಭವಾಗ್ತಾ ಇದೆ. ನಾನು ಮೊಟ್ಟ ಮೊದಲನೇದಾಗಿ ನಮ್ಮ ಟ್ರಸ್ಟ್ನ ವತಿಯಿಂದ ನಾಡಿನ ಜನತೆಗೆ, ನಗರದ ಜನತೆಗೆ, ಜಿಲ್ಲೆಯ ಜನತೆಗೆ, ವಿಶೇಷವಾಗಿ ಮಲೆ ಮಹದೇಶ್ವರ ಸ್ವಾಮಿಯವರ ಭಕ್ತರಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು, ಶುಭಕಾಮನೆಗಳು. ಇಂದು ಮಹಾಶಿವರಾತ್ರಿ ಅಂದರೆ ಪರಮೇಶ್ವರನು ಲೋಕ ಸಂಚಾರಿ. ಅವರು ವರ್ಷಾಂಕಾಲ ಚರ್ಮಾಂಧಾರಿಯಾಗಿ ಕೊರಳಲ್ಲಿ ರುದ್ರಾಕ್ಷಿ ಧರಿಸಿ, ಕೈಯಲ್ಲಿ ಕಮಂಡಲವನ್ನು ಹಿಡಿದು ಲೋಕ ಸಂಚಾರಿ ಪರಶಿವನು ಇಂದು ಕೈಲಾಸದಲ್ಲಿ ತನ್ನ ವಸ್ತ್ರಾಭರಣವನ್ನು ಧರಿಸಿ ಪಾರ್ವತಿ ಸಮೇತವಾಗಿ, ಗಣಪತಿ ಸುಬ್ರಹ್ಮಣ್ಯ ಸಮೇತವಾಗಿ ಇಂದು ಕೈಲಾಸದಲ್ಲಿ ಅವರು ಪೀಠಾರೋಹಣ ಮಾಡತಕ್ಕಂಥ ದಿನವೇ ಮಹಾಶಿವರಾತ್ರಿ. ಮಹಾಶಿವರಾತ್ರಿ ಅನ್ನಂಥ ಒಂದು ಶುಭ ದಿನ ಇಡೀ ಲೋಕಕ್ಕೆ ಒಂದು ವಿಶೇಷವಾದಂಥ ದಿನ ಅಂತ ಹೇಳಿದ್ರೆ ತಪ್ಪಲಾಗಿರೋದು. ಆ ದಿಕ್ಕಿನಲ್ಲಿ ಶಿವನ ರೂಪವೇ ಮತ್ತೊಂದಾದಂಥ ದಕ್ಷಿಣ ಭಾರತದ ಕೋಟ್ಯಾಂತರದ ಭಕ್ತರ ಆರಾಧ್ಯ ದೈವ ಮಲೆ ಮಹದೇಶ್ವರ ಸ್ವಾಮಿಯವರು. ಏಳು ಮಲೆ 77 ಮಲೆಯಲ್ಲಿ ನಡು ಬೆಟ್ಟದಲ್ಲಿ ನೆಲೆಸಿರತಕ್ಕಂಥ ಮಾಯ್ಕಾರ್ ಮಾದಪ್ಪನವರಿಗೂ ಕೂಡ ವಿಶೇಷವಾದ ದಿನ ಇವತ್ತು. ಇಂದು ನಮ್ಮ ದೇವಸ್ಥಾನದಲ್ಲೂ ಕೂಡ ಬೆಳಗ್ಗೆ ಮಹಾರುದ್ರಾಭಿಷೇಕ, ಬಿಲ್ವಾರ್ಚನೆ, ಧೂಪದಾರತಿ, ತುಪ್ಪದಾರತಿ, ಮಹಾಮಂಗಳಾರತಿ ಮುಗಿದಿದೆ. ಈಗ ಪ್ರಸಾದ ವಿನಿಯೋಗ ನಡೀತಾ ಇದೆ. ಸಂಜೆಯೂ ಕೂಡ ಈ ಸಂಜೆಯ ವಿಶೇಷ ಮಹಾರುದ್ರಾಭಿಷೇಕ 6 ಗಂಟೆಗೆ, ಧೂಪದಾರತಿ, ತುಪ್ಪದಾರತಿ, ಬಿಲ್ವಾರ್ಚನೆ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ನಂತರ ಮಲೆ ಮಹದೇಶ್ವರ ಸ್ವಾಮಿಯವರ ಹುಲಿವಾಹನ ಪಾರ್ವತಿ ಪರಮೇಶ್ವರ ಸಮೇತವಾಗಿ ಸುವರ್ಣಕೋಳದ ಮೆರವಣಿಗೆ ಗರಡಿಕೇರಿ, ಕುರುಬ್ಗೇರಿ, KT ರಸ್ತೆ, KR ಆಸ್ಪತ್ರೆ ರಸ್ತೆ, ಕುಂಬಾರಗೇರಿ, ರವೆ ಬೀದಿ, ಉಮಾ ಟಾಕೀಸ್ ರಸ್ತೆ ಮುಖಾಂತರ ದೇವಸ್ಥಾನಕ್ಕೆ ಬಿಜಯಂಗೆ ಇದು. ಈ ಎಲ್ಲ ಕಾರ್ಯಗಳು ಯಶಸ್ವಿಯಾಗಿ ಕಾಣ್ಬಿಡ್ತಾರಂಥ ಎಲ್ಲ ಸೇವಾರ್ಥದಾರರಿಗೂ ಧನ್ಯವಾದಗಳನ್ನು. ಅದೇ ರೀತಿ ಸುದ್ದಿ ಮಾಧ್ಯಮದ ಎಲ್ಲ ಸ್ನೇಹಿತರು, ಪ್ರಿಂಟ್ ಮೀಡಿಯಾದವ್ರಿಗೂ ಕೂಡ, ಚಾನಲ್ನವ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ನಡೆಯತಕ್ಕಂಥ ಎಲ್ಲ ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾಗಿ ಸ್ವಾಮಿಗೆ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಉಗೇ ಮಾತ್ಮಲಯ, ಉಗೇ ಮಾದಪ್ಪ. ಜಾಗರಣಿ ಮಧ್ಯರಾತ್ರಿ 1 ಗಂಟೆ ಗಂಟ ಪೂಜೆ ನಡೀತಿದೆ ಇರ್ತದೆ. ಬೆಳಗಿನ ಜಾವ ಗಂಟ ಪುರೋಹಿತರು ಇರ್ತಾರೆ. ನಾಳೆ ಮಾಣಿ ಸೋಮವಾರ ಮಾಮೂಲಿ ಪ್ರತಿ ಸೋಮವಾರ ಯಾವ ರೀತಿ ನಡೀತಾರೆ. ನಾಳೆ ರುದ್ರಾಭಿಷೇಕ, ಬೆಳಗ್ಗೆ ಮಾಮೂಲಿ ಪೂಜೆ ನಡೀತಿದೆ. ನಾಳಿದ್ದು ಮಂಗಳವಾರ ಅಮಾವಾಸ್ಯೆ ಪೂಜೆ ವಿಶೇಷವಾಗಿರ್ತದೆ ಅವತ್ತು. ವೇ ಮಾತು.
ನಂದಿನಿ, BharathNewstv, Mysuru.